ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಒಂದು KSRTC ಕಡೆಯಿಂದ ಅರ್ಜೆಂಟ್ ಆಗಿ ಒಂದು ಅಪ್ಡೇಟ್ ಬಂದಿದೆ. ಏನಪ್ಪಾ ಅಂತಂದ್ರೆ ನೋಡಿ, 3ನೇ ತಾರೀಕು 4ನೇ ತಾರೀಕು ಕೂಡ ಹಾಸನ ಟ್ರ್ಯಾಕ್ ಅಲ್ಲಿ ಸೆನ್ಸರ್ ಪ್ರಾಬ್ಲಮ್ ಆಗಿರೋದ್ರಿಂದ 2 ದಿವಸ ಎಕ್ಸಾಮ್ ನಡೆದಿರಲಿಲ್ಲ. ಸೊ ಅದೇ ತರ 5ನೇ ತಾರೀಕು ಮತ್ತೆ 6ನೇ ತಾರೀಕು ಕೂಡ ಇರುವಂತ ಎಕ್ಸಾಮ್ ಅನ್ನ ಮುಂದೂಡಲಾಗಿದೆ. ಯಾರಾದ್ರೂ ಅಭ್ಯರ್ಥಿಗಳು 5ನೇ ತಾರೀಕು ಏನಾದ್ರೂ ನಿಮ್ದು ಹಾಸನ ಟ್ರ್ಯಾಕ್ಗೆ ಎಕ್ಸಾಮ್ ಇದ್ದಿದ್ರೆ, ಸೊ ನಿಮಗೆ ಏಪ್ರಿಲ್ 1ನೇ ತಾರೀಕು 2ನೇ ತಾರೀಕು ಇವ್ರಿಗೆ ತಗೋತಾರೆ, 3ನೇ ತಾರೀಕು 4ನೇ ತಾರೀಕು ಅವ್ರಿಗೆ. ಸೊ ನಿಮ್ಗೆ 3 ಅಥವಾ 4ಕ್ಕೆ ಕೊಡ್ತಾರಂತೆ ಏಪ್ರಿಲ್ ಅಲ್ಲಿ. ಸದ್ಯಕ್ಕೆ ಇವಾಗ 2 ದಿವಸದಿಂದನೂ ಕೂಡ ಕೆಲಸ ನಡೀತಾ ಇದೆ, ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಹಾಸನ ಟ್ರ್ಯಾಕ್ ಅಲ್ಲಿ ಏನೋ ಸೆನ್ಸರ್ ಸಮಸ್ಯೆ ಆಗಿದೆ ಅಂತೆ. ಬಟ್ 5ನೇ ತಾರೀಕು ಯಾರ್ದಿತ್ತು ಮತ್ತೆ 6ನೇ ತಾರೀಕು ಯಾರ್ದಿದೆ ಅವ್ರದ್ದು ಕೂಡ ಆಲ್ರೆಡಿ ಮುಂದೂಡಲಾಗಿದೆ ಅಂತ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ಮೆಸೇಜ್ಗಳನ್ನ ಕಳಿಸಿದ್ದಾರೆ. ಇನ್ನು ಯಾರಿಗಾದ್ರೂ ಮೆಸೇಜ್ಗಳು ಬಂದಿಲ್ಲ ಅಂದ್ರೆ ಸ್ನೇಹಿತರೆ ನೋಡಿ, ನಿಮ್ದೇನಾದ್ರೂ 5ನೇ ತಾರೀಕು ಅಥವಾ 6ನೇ ತಾರೀಕು ಹಾಸನ ಟ್ರ್ಯಾಕ್ ಅಲ್ಲಿ ಏನಾದ್ರೂ ನಿಮ್ದು ಟ್ರ್ಯಾಕ್ ಎಕ್ಸಾಮ್ ಇದ್ದಿದ್ರೆ ಸೊ ನೀವು ಹೋಗಕ್ ಹೋಗ್ಬೇಡಿ. ಸುಮಾರು ಜನ ಸ್ನೇಹಿತರು ಬೇರೆ ಬೇರೆ ದೂರ ದೂರದ ಊರಿಂದ ಎಲ್ಲ ಬರ್ತಾ ಇರ್ತಾರಲ್ವಾ, ಸೊ ಹಾಗಾಗಿ ಅರ್ಜೆಂಟ್ ಆಗಿ ನಾನು ವಿಡಿಯೋ ಮಾಡಿ ಅಪ್ಡೇಟ್ ತಿಳಿಸೋಣ ಅಂತ ವಿಡಿಯೋ ಮಾಡ್ತಾ ಇದೀನಿ ಸ್ನೇಹಿತರೆ. ನಿಮ್ಮ ಸ್ನೇಹಿತರದ್ದು ಯಾರ್ದಾದ್ರೂ ಈ ತರ 5ನೇ ತಾರೀಕು 6ನೇ ತಾರೀಕು ಯಾರ್ದಾದ್ರೂ ಹಾಸನದಲ್ಲಿ ಟ್ರ್ಯಾಕ್ ಎಕ್ಸಾಮ್ ಇದ್ರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. 5ನೇ ತಾರೀಕು 6ನೇ ತಾರೀಕು ಇರುವಂತ ಎಕ್ಸಾಮು ಮುಂದೂಡಲಾಗಿದೆ. ಇವ್ರಿಗೆಲ್ಲಾನು ಕೂಡ ಏಪ್ರಿಲ್ 1, 2, 3, 4ನೇ ತಾರೀಕು ತಗೊಳ್ಳುವಂತ ಸಾಧ್ಯತೆ ಇದೆ. KSRTCನವರು ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೂ ಇದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾರೆ. ಸದ್ಯಕ್ಕಂತೂ ಇನ್ನೂ ಟ್ರ್ಯಾಕ್ ಕಂಪ್ಲೀಟ್ ಆಗಿ ಸೆನ್ಸಾರು ವರ್ಕು ಕಂಪ್ಲೀಟ್ ಆಗಿಲ್ಲ ಅಂತೆ. ಏನು ತಾಂತ್ರಿಕ ಸಮಸ್ಯೆ ಆಗಿದೆ ಅಲ್ಲ, ಅದು ಇನ್ನೂ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ. ಸೊ ಸದ್ಯಕ್ಕೆ ಇನ್ನೂ 2 ದಿವಸ ಮುಂದೂಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಂಗೇನಾದ್ರೂ 7ನೇ ತಾರೀಕು ಇರುವಂತ ಅಭ್ಯರ್ಥಿಗಳದ್ದು ಏನಾದ್ರೂ ಟ್ರ್ಯಾಕ್ ಡೇಟ್ ಏನಾದ್ರೂ ಮುಂದೂಡಲಾಗಿದೆ ಅಂತ ನಮ್ಗೆ ಇನ್ಫಾರ್ಮೇಶನ್ ಬಂದ್ರೆ ಅದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಸದ್ಯಕ್ಕಂತೂ 2 ದಿವಸ ಪೋಸ್ಟ್ಪೋಂಡ್ ಆಗಿದೆ. 5 ಮತ್ತೆ 6ನೇ ತಾರೀಕು ಇರೋರ್ದು ಕೂಡ ಈ ಡೇಟ್ ಪೋಸ್ಟ್ಪೋಂಡ್ ಆಗಿದೆ ಸ್ನೇಹಿತರೆ. 5 ಮತ್ತೆ 6ನೇ ತಾರೀಕು ಇರೋರು ಯಾವುದೇ ಕಾರಣಕ್ಕೂ ದಯವಿಟ್ಟು ಹೋಗಕ್ ಹೋಗ್ಬೇಡಿ. ನಿಮ್ಗೆಲ್ಲಾನು ಕೂಡ ಏಪ್ರಿಲ್ 3 ಅಥವಾ 4ನೇ ತಾರೀಕು ಕೊಡುವಂತ ಸಾಧ್ಯತೆ ಇದೆ. ಓಕೆನಾ? ನಿಮ್ ಸ್ನೇಹಿತರಿಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ಸ್ನೇಹಿತರೆ, ದಯವಿಟ್ಟು ವಿಡಿಯೋನ ಅವ್ರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.